ಇನ್ಸ್ಟೆಂಟಾಗಿ ಮಾಡುವಂಥ ಸೂಪರ್ ಟೇಸ್ಟ್ ಇರೋ ಅಂಥ ಲೆಫ್ಟ್ ಓವರ್ ರೈಸ್ ಇದ್ದರೆ ಅಥವಾ ಬಿಸಿಯಾಗಿರೋ ಅಂಥ ಅನ್ನ ಇದ್ದರೆ ಎರಡರಲ್ಲೂ ಕೂಡ ಟೇಸ್ಟಿಯಾಗಿ ಮಾಡೋ ಅಂಥ instant breakfast recipe ಯಾರಿಗೆ ತಾನೇ ಇಷ್ಟ ಆಗೋದಿಲ್ಲ, ಪ್ರತಿಯೊಬ್ಬರಿಗೂ ಕೂಡ ಇಷ್ಟ ಆಗತ್ತೆ, ಅಷ್ಟು ಟೇಸ್ಟಿಯಾಗಿರುತ್ತೆ. ಇದನ್ನು ಹೇಗೆ ಮಾಡೋದು ಬನ್ನಿ ನೋಡ್ಕೊಂಡು ಬರೋಣ. ಲೆಫ್ಟ್ ಓವರ್ ರೈಸ್ ಇದೆಯಪ್ಪ ಏನು ಮಾಡೋದು ಅಂತ ಯೋಚನೆ ಮಾಡಬೇಡಿ, ಅಥವಾ ಬೆಳಗಿನ ತಿಂಡಿಗೆ ಏನು ಮಾಡಬೇಕು ಅಂತ ಕೂಡ ನೀವು ಯೋಚನೆ ಮಾಡಬೇಡಿ. ಎರಡಕ್ಕೂ ಕೂಡ ಒಂದೇ ಉತ್ತರ. ಈ ಒಂದು instant ರೈಸ್ ರೆಸಿಪಿ ತುಂಬ ಟೇಸ್ಟಿಯಾಗಿರುತ್ತೆ. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ನಾನು ಇಲ್ಲೊಂದು ಬಾಣಲಿ ತೊಗೊಂಡಿದ್ದೀನಿ, ನೀವು ಪ್ಯಾನು ಕುಕ್ಕರ್ ಏನು ಬೇಕಾದರೂ ತೊಗೊಳ್ಬೋದು. ಇಲ್ಲಿ ಸುಮಾರು ಒಂದು ಎಂಟರಿಂದ ಹತ್ತು ಸ್ಪೂನಷ್ಟು ಎಣ್ಣೆ ಹಾಕ್ತಾ ಇದ್ದೀನಿ. ಒಂದು ಅರ್ಧ ಸ್ಪೂನಷ್ಟು ಸಾಸಿವೆ, ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಬಿಸಿ ಬಿಸಿಯಾಗಿ ತಿಂತಾ ಇದ್ದರೆ ಆಹಾ ಏನು ರುಚಿ ಅಂತ ಹೇಳ್ತೀರಾ, ತುಂಬ ಒಳ್ಳೆ ರುಚಿ ಕೊಡುತ್ತೆ. ಸುಮಾರು ಒಂದೂವರೆ ಸ್ಪೂನಷ್ಟು ಕಡಲೆಬೇಳೆ, ಒಂದು ಸ್ಪೂನಷ್ಟು ಉದ್ದಿನಬೇಳೆ, ಒಂದು ಸ್ಪೂನಷ್ಟು ಕಸೂರಿ ಮೇಥಿ. ಇದೆಲ್ಲ ಸ್ವಲ್ಪ ಒಗ್ಗರಣೆಯಲ್ಲಿ ಬಾಡಲಿ, ಕಲರ್ ಚೇಂಜ್ ಆಗುತ್ತಲ್ವ ಅಲ್ಲಿ ತನಕನೂ ಸುಮಾರು ಒಂದು ನಿಮಿಷ ಸಾಕಾಗತ್ತೆ ಅಷ್ಟೇ, ಬೇಗನೆ ಕಲರ್ ಚೇಂಜ್ ಆಗಿಬಿಡತ್ತೆ. ಕರಿಬೇವಿನ ಸೊಪ್ಪು, ಹಸಿಮೆಣಸಿನ್ಕಾಯಿ ಎರಡನ್ನು ಫೈನ್ ಚಾಪ್ ಮಾಡ್ಕೊಂಡಿದ್ದೀನಿ. ನನಗೆ ಮಾಡ್ತಾ ಇರೋವಂಥ ಕ್ವಾಂಟಿಟಿ ಸುಮಾರು ಒಂದು ನಾಲ್ಕು ಜನ ತಿನ್ಬೋದು. ಒಂದು ಐದರಿಂದ ಆರು ಎಸಳು ಬೆಳ್ಳುಳ್ಳಿನ ಫೈನ್ ಚಾಪ್ ಮಾಡಿದ್ದೀನಿ. ಒಂದು ಇಂಚಷ್ಟು ಶುಂಠಿಯನ್ನು ಕೂಡ ಫೈನ್ ಚಾಪ್ ಮಾಡಿ ಹಾಕ್ಕೊಂಡಿದ್ದೀನಿ. ಪೇಸ್ಟ್ ಹಾಕೋದಕ್ಕಿಂತ ಈ ರೀತಿಯಾಗಿ ಫೈನ್ ಚಾಪ್ ಮಾಡಿ ಹಾಕ್ಬೇಕು, ಹಾಕಿದ್ರೆ ತಿಂತಾ ಇರಬೇಕಾದ್ರೆ ಬಾಯಿನಲ್ಲಿ ಸಿಗ್ತಾ ಇರ್ತಲ್ಲ, ಆಹಾ ಅದು ಏನು ರುಚಿ ಅಂತ ಹೇಳ್ತೀರಾ. ಇದೆಲ್ಲ ಒಗ್ಗರಣೆಯಲ್ಲಿ ಬಾಡಿದ ಮೇಲೆ ಮೀಡಿಯಮ್ ಸೈಜಿಂದು ಎರಡು ಈರುಳ್ಳಿಯನ್ನು ಅದನ್ನು ಕೂಡ ಫೈನ್ ಚಾಪ್ ಮಾಡ್ಕೊಂಡಿದ್ದೀನಿ. ಅದು ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆಗಬೇಕು, ನಮಗೆ ಕಲರ್ ಚೇಂಜ್ ಆಗುತ್ತೆ, ಸ್ವಲ್ಪ ಟ್ರಾನ್ಸ್ಪರೆಂಟ್ ಅಂತ ಅನಿಸ್ತಾ ಇರುತ್ತೆ. ಅಲ್ಲಿ ತನಕ ಕೂಡ ನಾವು ಈರುಳ್ಳಿಯನ್ನು ಫ್ರೈ ಮಾಡ್ಕೊಬೇಕು. ಬಟ್ ಅದು ಸೀಬಾರ್ದು, ಅಂದರೆ ಜಾಸ್ತಿ ಫ್ರೈ ಆಗಬಾರ್ದು. ಸುಮಾರು ಒಂದು ಒಳ ಮುಷ್ಟಿಯಷ್ಟು ಸಬ್ಸಿಗೆ ಸೊಪ್ಪನ್ನು ಹಾಕ್ತಾ ಇದ್ದೀನಿ. ಏನಂತೀರಾ, ಇದೊಂದು ಎಕ್ಸ್ಟ್ರಾ ಫ್ಲೇವರ್ ಅಂತ ಹೇಳ್ಬೋದು. ನಾನು ಇದರಲ್ಲಿ ಕಡ್ಡಿ ಹಾಕಿಲ್ಲ, ಅದ್ರಲ್ಲಿ ಬರೋವಂಥ ಬರೀ ಸೊಪ್ಪನ್ನು ಮಾತ್ರ ಫೈನ್ ಚಾಪ್ ಮಾಡಿ ಹಾಕ್ಕೊಂಡಿದ್ದೀನಿ. ರುಚಿಗೆ ಉಪ್ಪು ಎಲ್ಲದನ್ನು ಹಾಕಿ ಒಂದು ರೌಂಡ್ ಚೆನ್ನಾಗಿ ಮಿಕ್ಸ್ ಮಾಡೋಣ. ಇನ್ಸ್ಟೆಂಟಾಗಿ ಅಂದರೆ ಹೇಳ್ತಾ ಇದ್ದೀನಲ್ಲ ಸ್ನೇಹಿತರೆ, within five to eight minute ಒಳಗಡೆ ಈ ಒಂದು ರೆಸಿಪಿಯನ್ನು ರೆಡಿ ಮಾಡಿಬಿಡ್ಬೋದು. ಈಗೆಲ್ಲ ಮಿಕ್ಸ್ ಮಾಡಿ ಆಗಿದೆ, ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ರೆಡಿ ಆಗಿದೆ ಅಂತ. ಇದಕ್ಕೆ ಯಾವುದೇ ರೀತಿಯಾಗಿ ಇರೋ ಅಂಥ ಪುಡಿಗಳ ಅವಶ್ಯಕತೆ ಇರೋದಿಲ್ಲ.
ನಾನಿಲ್ಲಿ ಹಂಸ ಅಕ್ಕಿ ತೊಗೊಂಡಿದ್ದೀನಿ. ನಾನು ರಾತ್ರಿ ಮಾಡಿದ ಅನ್ನನೇ ತೊಗೊಂಡಿದ್ದೀನಿ. leftover rice ಅಂತ ಹೇಳ್ತೀವಲ್ವ, ಆ ಅನ್ನನೇ ತೊಗೊಂಡಿದ್ದೀನಿ. ನಾವು ಊಟಕ್ಕೆಲ್ಲ ಹಂಸ ಅಕ್ಕಿನೇ ಯೂಸ್ ಮಾಡೋದು. ಸೊ ನೀವಿಲ್ಲಿ ಸೋನಾ ಮಸೂರಿ ಅಕ್ಕಿ ಕೂಡ ತೊಗೊಬೋದು, ಏನೂ ಪ್ರಾಬ್ಲಮ್ ಇಲ್ಲ. ಬಿಸಿ ಅನ್ನ ಇದೆ ಅಂದರೆ ಅದನ್ನು ಕೂಡ ತೊಗೊಳ್ಬೋದು. ಅನ್ನ ಹಾಕಿದ್ದೀನಿ. ಅನ್ನ ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪಾಕಿ ಒಂದೊಳ್ಳೆ ಮಿಕ್ಸ್ ಕೊಡೋಣ. ನೀವಿಲ್ಲಿ ಇಷ್ಟ ಇತ್ತು ಅಂತ ಹೇಳಿದ್ರೆ ನಿಂಬೆ ಹಣ್ಣನ್ನು ಆ್ಯಡ್ ಮಾಡ್ಕೊಳ್ಬೋದು, ನಿಂಬೆ ರಸನ ಆ್ಯಡ್ ಮಾಡ್ಬೋದು. ಇದಕ್ಕೆ ಟೊಮೆಟೊ ಹಾಕಿದ್ರೆ ಆ ಟೇಸ್ಟು ಚೇಂಜ್ ಆಗಿಬಿಡುತ್ತೆ ಸ್ನೇಹಿತರೆ. ಅದಕ್ಕೋಸ್ಕರ ನಾನು ನಿಂಬೆ ಹಣ್ಣನ್ನು ತೊಗೊಂಡಿದ್ದೀನಿ. ಸ್ವಲ್ಪ ನಿಮಗೆ ಬೇಕನ್ಸದೆ ಇಲ್ಲ ಅಂದರೆ ಸ್ಕಿಪ್ ಮಾಡ್ಬೋದು. ನಮಗೇನಷ್ಟು ಹುಳಿ ಅಂಶ ಇಷ್ಟ ಆಗೋದಿಲ್ಲ ಅಂತ ಅಂದರೆ, ನನಗೆ ನಿಂಬೆಹಣ್ಣು ಇರಲೇಬೇಕು, ಸ್ವಲ್ಪ ನಂಗೆ ಹುಳಿ ತಿಂತೀವಿ ನಮ್ಮ ಮನೆಯಲ್ಲಿ ಜಾಸ್ತಿಯಾಗಿ, ಅದಕ್ಕೋಸ್ಕರ ನಿಂಬೆ ಹಣ್ಣನ್ನು ಹಾಕ್ಕೊಂಡಿದ್ದೀನಿ. ನೋಡಿ, ಒಂದೊಳ್ಳೆ ಮಿಕ್ಸ್ ಕೊಟ್ಟರೆ ಸೂಪರಾಗಿರೋ ಅಂಥ instant rice recipe ready ಆಗೋಯ್ತು. ಬನ್ನಿ ಸರ್ವ್ ಮಾಡೋಣ. ಸರ್ವ್ ಮಾಡ್ತಾ ಇದ್ರೇ ನೋಡ್ತಾ ಇದ್ದೀರಾ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ. ರುಚಿ ಕೂಡ ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ಒಂದು ಎಕ್ಸ್ಟ್ರಾ ಫ್ಲೇವರ್ಗಳನ್ನು ಕೊಡುತ್ತೆ. ನಾವು ಹಾಕಿರೋ ಶುಂಠಿ ಬೆಳ್ಳುಳ್ಳಿ ಆಗ್ಬೋದು, ಸಬ್ಸಿಗೆ ಸೊಪ್ಪು ಆಗ್ಬೋದು. ಮೇಲೆ ಸ್ವಲ್ಪ ಗಾರ್ನಿಷ್ಗೆ ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ. ನಾನು ಇದ್ರ ಜೊತೆ ಸೌತೆಕಾಯಿನೂ ಕೂಡ ಸರ್ವ್ ಮಾಡ್ತೀನಿ. ಡೈಜೆಷನ್ಗೆ ತುಂಬ ಒಳ್ಳೆಯದು. ಸಮ್ಮರಲ್ಲಂತೂ ಸೌತೆಕಾಯಿನ ತುಂಬ ಚೆನ್ನಾಗಿ ತಿನ್ನಬೇಕು ಅಂತ ಹೇಳ್ತಾರೆ. ನಿಮ್ಮೆಲ್ಲರಿಗೂ ಕೂಡ ಈ ಒಂದು ರೆಸಿಪಿ ಇಷ್ಟ ಆಗಿದೆ ಅಂತ ಅಂದ್ಕೊತಾ ಇದ್ದೀನಿ. ಮತ್ತೆ ಆಗ್ತಡ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವೀಡಿಯೋನ ಪೂರ್ತಿಯಾಗಿ ನೋಡಿ. ಹೋಗ್ಬರ್ಲಾ, ಬಾಯ್ ಸ್ನೇಹಿತರೆ.
ಚಿತ್ರಾನ್ನ ಅಂದರೆ ಯಾರಿಗೆ ತಾನೇ ಇಷ್ಟ ಆಗೋದಿಲ್ಲ. ಅದರಲ್ಲೂ ಮಾವಿನಕಾಯಿ ಚಿತ್ರಾನ್ನ ಅಂದ್ರಂತೂ ಎಲ್ಲರಿಗೂ ಪಂಚಪ್ರಾಣ, ಫೇವ್ರೇಟ್ ಅಂತ ಹೇಳ್ಬೋದು. ಆಲ್ ಟೈಮ್ ಇವಾಗಂತೂ ಎಲ್ಲ ಸೀಸನಲ್ಲೂ ಕೂಡ ಮಾವಿನಕಾಯಿ ಸಿಗ್ತಾ ಇರುತ್ತೆ. ಸೊ ಅದನ್ನು ಉಪಯೋಗಿಸ್ಕೊಂಡು ರುಚಿಯಾಗಿರೋ ಅಂಥ ರೆಗ್ಯುಲರಾಗಿ ಮಾಡುವಂಥ ರೆಸಿಪಿ ಅಲ್ಲ ಇದು, ಬಟ್ ಡಿಫ್ರೆಂಟ್ ಆಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಅಜ್ಜಿ ಇದಿರು ಮಾಡೋ ಅಂಥ, ಅಂದರೆ ನಮ್ಮ ಹಿಂದಿನ ಕಾಲದ ರುಚಿ ಬೇಕು ಅಂತ ಹೇಳ್ತೀವಲ್ವ, ಆ ರೀತಿಯಾಗಿ ಇರೋ ಅಂಥ ಚಿತ್ರಾನ್ನ ರೆಸಿಪಿ ಒರಳು ಚಿತ್ರಾನ್ನ ಅಂತ ನೀವು ಕೇಳೇ ಇರ್ತೀರ. ಸೊ ಆ ರೆಸಿಪಿಯನ್ನು ಟ್ರೈ ಮಾಡೋಣ ಬನ್ನಿ. ಇದಕ್ಕೆ ಏನು ಬೇಕು ಅಂತ ನೋಡೋಣ. ಸುಮಾರು ಒಂದು ಐದರಿಂದ ಆರು ಸ್ಪೂನಷ್ಟು ತೆಂಗಿನ ತುರಿ ತೊಗೊಂಡಿದ್ದೀನಿ. ಹಸಿ ತೆಂಗಿನಕಾಯಿ ಬರುತ್ತಲ್ವ ಅದು. ಒಂದು ಸ್ಪೂನಷ್ಟು ಧನಿಯಾ ಬೀಜ, ಒಂದು ಸ್ಪೂನಷ್ಟು ಜೀರಿಗೆ, ಅರ್ಧ ಸ್ಪೂನಷ್ಟು ಕರಿಮೆಣಸು, ಸ್ವಲ್ಪ ನೀರನ್ನು ಹಾಕ್ಕೊಂಡು ಚಟ್ನಿ ಎಲ್ಲ ರುಬ್ಕೋತೀವಲ್ವ ಆ ಹದಕ್ಕೆ ಈ ಒಂದು ಪೇಸ್ಟನ್ನು ರೆಡಿ ಮಾಡ್ಕೊಬೇಕು. ಒರಳು ಚಿತ್ರಾನ್ನ ಅಂತ ಹೇಳ್ತಾರೆ, ತಿರ್ವಾಕಿ ಮಾಡುವಂಥ ಚಿತ್ರಾನ್ನ ಅಂತ ಹೇಳ್ತಾರೆ. ತುಂಬ ಅಂದರೆ ತುಂಬ ರುಚಿಯಾಗಿರುತ್ತೆ. ಇದಕ್ಕೆ ಈರುಳ್ಳಿ ಏನೂ ಬೇಡ ಸ್ನೇಹಿತರೆ, ಹಾಗೆ ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ಬನ್ನಿ ಅದನ್ನು ಹೇಗೆ ಮಾಡೋದು ಅಂತ ನೋಡೋಣ. ಒಂದು ಬಾಣಲಿ ತೊಗೊಂಡಿದ್ದೀನಿ. ಇದಕ್ಕೆ ಸುಮಾರು ಒಂದು ಎಂಟರಿಂದ ಹತ್ತು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕೋತಾ ಇದ್ದೀನಿ. ಎಣ್ಣೆ ಬಿಸಿ ಆದಮೇಲೆ ಒಂದು ಸ್ಪೂನಷ್ಟು ಸಾಸಿವೆ, ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ, ಒಂದರಿಂದ ಒಂದೂವರೆ ಸ್ಪೂನಷ್ಟು ಕಡಲೆಬೇಳೆ, ಒಂದು ಸ್ಪೂನಷ್ಟು ಉದ್ದಿನಬೇಳೆ. ಇದೆಲ್ಲ ಸ್ವಲ್ಪ ಕಲರ್ ಚೇಂಜ್ ಆಗಲಿ ಬೇಳೆಗಳದೆಲ್ಲ, ತುಂಬ ಟೇಸ್ಟ್ ಕೊಡುತ್ತೆ ಆ ರೀತಿಯಾಗಿ ಮಾಡಿದ್ರೆ. ಇನ್ನು ಹಸಿ ಹಸಿ ಇರಬಾರ್ದು, ಅದಕ್ಕೋಸ್ಕರ ಒಂದೆರಡು ಒಣಮೆಣಸಿನ್ಕಾಯಿ, ಒಂದು ನಾಲ್ಕು ಹಸಿಮೆಣಸಿನ್ಕಾಯಿ, ನಾವು ಕರಿಮೆಣಸನ್ನು ಕೂಡ ಹಾಕಿರ್ತೀವಿ, ನೋಡ್ಕೊಂಡು ಹಾಕ್ಕೊಳ್ಳಿ. ಕರಿಬೇವಿನ ಸೊಪ್ಪು, ಫೈನ್ ಚಾಪ್ ಮಾಡಿರೋ ಅಂಥ ಶುಂಠಿ. ಆ ಫೈನ್ ಚಾಪ್ ಮಾಡಿ ಹಾಕಿರೋದ್ರಿಂದ ಶುಂಠಿ ತಿಂತಾ ಇರಬೇಕಾದ್ರೆ ಮಧ್ಯೆ ಮಧ್ಯೆ ಬಾಯಿಗೆ ಸಿಗ್ತಾ ಇರುತ್ತೆ ಸ್ನೇಹಿತರೆ. ಏನು ರುಚಿ ಅಂತ ಹೇಳ್ತೀರಾ ಅಬ್ಬಾ. ಇದು ಸ್ವಲ್ಪ ಫ್ರೈ ಆದಮೇಲೆ ನಾವು ಪೇಸ್ಟು ರೆಡಿ ಮಾಡ್ಕೊಂಡಿದ್ದೀವಲ್ವ, ಅದನ್ನು ಕೂಡ ಇದಕ್ಕೆ ಆ್ಯಡ್ ಮಾಡ್ಕೊಳ್ಳೋಣ. ನೀರು ಜಾಸ್ತಿ ಸೇರಿಸೋದು ಬೇಡ, ಅದಕ್ಕೆ ಎಷ್ಟು ಅಗತ್ಯ ಇದೆ ಅಷ್ಟಕ್ಕೆ ಮಾತ್ರ ಸೇರಿಸ್ಕೊಳ್ಳೋಣ. ಅದನ್ನು ಹಾಕ್ಕೊಂಡು ಒಂದು ಐದು ನಿಮಿಷ ಲೋ ಫ್ಲೇಮ್ನಲ್ಲಿನೇ ಫ್ರೈ ಮಾಡೋಣ. ಸ್ವಲ್ಪ ಇಂಗನ್ನು ಕೂಡ ಆ್ಯಡ್ ಮಾಡೋಣ. ಸ್ವಲ್ಪ ಅರಿಶಿಣ, ಒಂದು ಅರ್ಧ ಸ್ಪೂನಷ್ಟು ಅರಿಶಿನ ಹಾಕಿದ ಮೇಲೆ ಸ್ವಲ್ಪ ಒಂದೊಳ್ಳೆ ಮಿಕ್ಸ್ ಕೊಡೋಣ. ಸ್ವಲ್ಪ ಇಂಗು, ಇಂಗು ಹಾಕೋದ್ರಿಂದ ಡೈಜೆಷನ್ ಕೂಡ ಚೆನ್ನಾಗಾಗತ್ತೆ ಮತ್ತು ಫ್ಲೇವರ್ ಕೂಡ ತುಂಬ ಚೆನ್ನಾಗಿರುತ್ತೆ. ಬ್ರಾಹ್ಮಿನ್ ಸ್ಟೈಲಲ್ಲಿ ಮಾಡ್ತಾ ಇರೋವಂಥ ಚಿತ್ರಾನ್ನ ರೆಸಿಪಿ. ಕೆಲವೊಬ್ಬರು ಈರುಳ್ಳಿ ತಿನ್ನಲ್ಲ ಅಂತ ಹೇಳ್ತಾರೆ, ಅಂಥವ್ರಿಗಂತೂ ಇದು ಏಳು ಮಾಡಿಸಿರೋವಂಥ ರೆಸಿಪಿ. ಇವಾಗ ನಾನಿಲ್ಲಿ ಹುಳಿ ಮಾವಿನಕಾಯನ್ನು ತೊಗೊಂಡಿದ್ದೀನಿ. ಹುಳಿ ಮಾವಿನಕಾಯನ್ನು ಅದ್ರ ಮೇಲಿರುವಂಥ ಸಿಪ್ಪೆ ತೆಗೆದುಬಿಟ್ಟು ತುರಿದು ಇಟ್ಕೊಂಡಿದ್ದೀನಿ. ಅದು ಒಂದು ಮಾವಿನಕಾಯಿ ಪೂರ್ತಿಯಾಗಿ ಹಾಕ್ತಾಯಿದ್ದೀನಿ. ರುಚಿಗೆ ಉಪ್ಪನ್ನು ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ಮಾವಿನಕಾಯಿ ಹಾಕಿದ ಮೇಲೆ ಒಂದು ಎರಡು ನಿಮಿಷ ಬಾಡಿಸೋಣ. ನೀವು ಇದಕ್ಕೆ ಕ್ಯಾರೋಟ್ ಕೂಡ ಹಾಕ್ಕೊಳ್ಬೋದು, ಇಷ್ಟ ಆದವರು ಹಾಕ್ಕೊಳ್ಬೋದು, ಅದು ಆಪ್ಷನಲ್. ಕ್ಯಾಪ್ಸಿಕಮ್ ಕೂಡ ಅಷ್ಟೇ, ಬಟಾಣಿ ಕೂಡ ಯಾರಿಗೆ ಇಷ್ಟ ಇರುತ್ತೆ ಅವರು ಆ್ಯಡ್ ಮಾಡ್ಕೊಳ್ಬೋದು. ನೋಡಿ, ಈಗ ಆಲ್ಮೋಸ್ಟ್ ಪೂರ್ತಿಯಾಗಿ ರೆಡಿಯಾಗಿದೆ ಗೊಜ್ಜು. ನೀವು ಇದನ್ನು ಫ್ರಿಡ್ಜಲ್ಲಿ ಇಟ್ಕೋತೀನಿ ಅಂತಂದರೆ ಸುಮಾರು ಒಂದು ಫಿಫ್ಟೀನ್ ಡೇಸ್ ಟ್ವೆಂಟಿ ಡೇಸ್ ತನಕ ಕೂಡ ನೀವು ಇಟ್ಕೊಳ್ಬೋದು. ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಇವಾಗ ಸ್ವಲ್ಪ ನಾನು ಗೊಜ್ಜನ್ನು ಎತ್ತಿಟ್ಕೊಂಡಿದ್ದೀನಿ. ಇವಾಗ ರೈಸನ್ನು ಆ್ಯಡ್ ಮಾಡೋಣ. ನಾನಿಲ್ಲಿ ಸೋನಾ ಮಸೂರಿ ಅನ್ನ ತೊಗೊಂಡಿದ್ದೀನಿ.
ಬಿಸಿ ಇರುವಾಗ ಕಲಸ್ಬಿಟ್ರೆ ಸ್ವಲ್ಪ ಮೆಡ್ಡೆ ಅನಿಸುತ್ತೆ, ಸ್ವಲ್ಪ ಹಾರ್ಕೊಳ್ಳಿ, ತಣ್ಣಗಾಗಲಿ ಅನ್ನ. ಎಷ್ಟು ರುಚಿಯಾಗಿರುತ್ತೆ ಅಂದರೆ ಸ್ನೇಹಿತರೆ, ಅಬ್ಬಾ, ನೀವು ನೆಕ್ಸ್ಟ್ ಟೈಮ್ ಇದೇ ಥರ ಮಾಡಬೇಕು ಅಂತೀರ, ಅಷ್ಟು ರುಚಿಯಾಗಿರುತ್ತೆ ಈ ಒಂದು ಒರಳು ಚಿತ್ರಾನ್ನ ಅಥವಾ ತಿರುವಾಕಿ ಮಾಡುವಂಥ ಚಿತ್ರಾನ್ನ. ಬ್ರಾಹ್ಮಿನ್ ಸ್ಟೈಲಲ್ಲಿ ಮಾಡ್ತಾ ಇರೋದು. ಇವಾಗ ನೀಟಾಗಿ ಎಲ್ಲ ಕಡೆ ಕೂಡ ಈವನ್ ಆಗಿ ಮಿಕ್ಸ್ ಆಗಬೇಕು. ಅನ್ನ ಮತ್ತು ಗೊಜ್ಜು ಎಲ್ಲೂ ಕೂಡ ನಮಗೆ ಬಿಳಿ ಅನ್ನ ಕಾಣಬಾರ್ದು, ಆ ರೀತಿಯಾಗಿ ಮಿಕ್ಸ್ ಮಾಡಬೇಕು. ಈ ಟೈಮ್ನಲ್ಲಿ ಉಪ್ಪು ಒಂದ್ಸಲ ಚೆಕ್ ಮಾಡ್ಕೊಳ್ಳಿ, ಕಡಿಮೆ ಇತ್ತು ಅಂದರೆ ನಾವು ಆ್ಯಡ್ ಮಾಡ್ಕೊಳ್ಬೋದು, ಏನೂ ಪ್ರಾಬ್ಲಮ್ ಇಲ್ಲ. ನಾನಿಲ್ಲಿ ಸೌತೆಕಾಯಿ ಇಟ್ಬಿಟ್ಟು ಸರ್ವ್ ಮಾಡ್ತಾ ಇದ್ದೀನಿ. ಆಯಾ ಸೀಸನಲ್ಲಿ ಸಿಗುವಂಥ ಫ್ರೂಟ್ಸ್ ಆಗ್ಬೋದು, ತರಕಾರಿ ಆಗ್ಬೋದು, ತಿಂದರೆ ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು. ನಮ್ಮ ಮನೆಯಲ್ಲಂತೂ ತುಂಬ ಇಷ್ಟಪಟ್ಟು ತಿಂತಾರೆ ಈ ಒಂದು ಚಿತ್ರಾನ್ನನ. ನೀವು ಕೂಡ ಮಿಸ್ ಮಾಡದೆ ಟ್ರೈ ಮಾಡಿ. ಯಾರೆಲ್ಲ ಟ್ರೈ ಮಾಡ್ತೀರಾ ನನಗೆ ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಫಸ್ಟು Lanchanas lifestyleನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಪೂರ್ತಿಯಾಗಿ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಾಣ್ತಾ ಇದೆಯೋ, ರುಚಿ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಈಗ ಸೀಸನ್ ಇದೆ, ಮಿಸ್ ಮಾಡದೆ ಟ್ರೈ ಮಾಡಿ. ಹೋಗ್ಬರ್ಲಾ? ಬಾಯ್ ಸ್ನೇಹಿತರೆ. ಹಾಯ್ my beautiful viewers, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಲ್ವಾ? ಸಿಂಪಲಾಗಿ ಈಸಿಯಾಗಿ ಪಲಾವನ್ನು ರುಚಿಯಾಗಿ ಹೋಟೆಲ್ ಸ್ಟೈಲಲ್ಲಿ ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣ. ತುಂಬ ಟೇಸ್ಟಿಯಾಗಿರುತ್ತೆ ಮತ್ತು ತುಂಬ ಈಸಿ ಅಂತ ಕೂಡ ಹೇಳ್ಬೋದು. ವಿತಿನ್ ಟೆನ್ ಮಿನಿಟ್ ಒಳಗಡೆ ಈ ಒಂದು ರೆಸಿಪಿಯನ್ನು ಮಾಡಿಬಿಡ್ಬೋದು. ಇದೇ ತರಕಾರಿ ಬೇಕು, ಇದೇ ಮಸಾಲೆ ಬೇಕು ಅಂತ ಏನೂ ಇಲ್ಲ. ಸಿಂಪಲ್ ಮಸಾಲ ಐಟಮ್ಸನ್ನು ಹಾಕ್ಕೊಂಡು ಹೇಗೆ ಈಸಿಯಾಗಿ ಮಾಡ್ಬೋದು ಅನ್ನೋದನ್ನು ನೋಡ್ಕೊಂಡು ಬರೋಣ ಬನ್ನಿ. ನಾನಿಲ್ಲಿ ಚಿಕ್ಕದು ಒಂದು ಮೆಷರ್ಮೆಂಟ್ ಕಪ್ ತೊಗೊಂಡಿದ್ದೀನಿ. ಆ ಕಪ್ಪಲ್ಲಿ ಒಂದು ಕಪ್ಪಷ್ಟು ಬಾಸುಮತಿ ರೈಸ್ ಹಾಕ್ಕೊಂಡಿದ್ದೀನಿ. ಎನಿ ಬ್ರ್ಯಾಂಡ್ ಯಾವ್ದು ಬೇಕಾದರೂ ನೀವು ಯೂಸ್ ಮಾಡ್ಬೋದು. ಬಾಸುಮತಿ ರೈಸ್. ಅದೇ ಕಪ್ ಅಳತೆನಲ್ಲಿ ಒಂದು ಕಪ್ಪಷ್ಟು ಸೋನಾ ಮಸೂರಿ ರೈಸ್, ಎರಡೂ ಸೇಮ್ ಕ್ವಾಂಟಿಟಿ ತೊಗೊಂಡಿದ್ದೀನಿ. ಎರಡು ಒಂದು ಒಂದು ಕಪ್ಪು ತೊಗೊಂಡಿದ್ದೀನಿ. ನಾವು ಒಗ್ಗರಣೆ ಹಚ್ಚೋದಕ್ಕೆ ಎಲ್ಲ ಶುರು ಮಾಡ್ತೀವಿ ಅಲ್ವಾ, ಅದಕ್ಕೂ ಮುಂಚೆನೇ ಇದನ್ನು ಒಂದೆರಡು ಸಲ ನೀರಲ್ಲಿ ಚೆನ್ನಾಗಿ ವಾಶ್ ಮಾಡಿ ನೆನೆಯೋದಕ್ಕೆ ಇಟ್ಬಿಡೋಣ. ಎರಡರಿಂದ ಮೂರು ಸಲ ವಾಶ್ ಮಾಡಿ, ಅದರಲ್ಲಿ ಪೌಡರ್ ಎಲ್ಲ ಇರುತ್ತೆ, ನೋಡ್ತಾ ಇರ್ಬೋದು. ಈಗ ನೀಟಾಗಿ ವಾಶ್ ಆಗಿದೆ. ಇದು ನಾನು ಎರಡು ಕಪ್ಪು ತೊಗೊಂಡಿರೋದ್ರಿಂದ ಒನ್ ಇಷ್ಟು ಟೂ ಕ್ವಾಂಟಿಟಿ ಇಡಬೇಕಾಗತ್ತೆ. ನಾಲ್ಕು ಕಪ್ಪು ನೀರು ಬೇಕು. ಸೊ ನಾನಿಲ್ಲಿ ಎರಡು ಕಪ್ಪಷ್ಟು ನೀರನ್ನು ಮುಂಚೆನೇ ಆ್ಯಡ್ ಮಾಡಿದ್ದೀನಿ, ನೆನೆಯೋದಕ್ಕೆ ಇಡ್ತಾ ಇದ್ದೀನಿ. ಅಕ್ಕಿ ಹಾಕಬೇಕಾದ್ರೆ ನೀರು ಜೊತೆನೇ ಅಕ್ಕಿ ಹಾಕ್ತೀನಿ. ಇಲ್ಲಿ ಮಸಾಲೆ, ಲೈಟ್ ಮಸಾಲೆ ಬನ್ನಿ ಹೇಗೆ ಪ್ರಿಪೇರ್ ಮಾಡ್ಕೊಳ್ಳೋದು ನೋಡೋಣ. ನಾಲ್ಕು ಹಸಿಮೆಣಸಿನ್ಕಾಯಿ, ಒಂದು ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಚಿಕ್ಕ ಮುಷ್ಟಿ ಅಂತ ಹೇಳ್ತೀವಲ್ವ ಅಷ್ಟು ಪುದೀನ, ಚಿಕ್ಕ ಮುಷ್ಟಿ ಕೊತ್ತಂಬರಿ ಸೊಪ್ಪು. ಇಷ್ಟೇ ಸ್ನೇಹಿತರೆ, ತುಂಬ ಚೆನ್ನಾಗಿರುತ್ತೆ. ಈಸಿ ಅಂದರೆ ಈಸಿ. ಇದಕ್ಕೊಂದೇ ಒಂದು ಸೀಕ್ರೆಟ್ ಇನ್ ಇಂಗ್ರೀಡಿಯೆಂಟನ್ನು ಮಿಕ್ಸ್ ಮಾಡಬೇಕು, ಹೇಳ್ತೀನಿ ಅದು ಏನು ಅಂತ.
ಏನು ನೀವು ಚಕ್ಕೆ ಲವಂಗ ಏನೂ ತೊಗೊಂಡಿಲ್ಲ ಅಂತ ಹೇಳ್ತಾ ಇದ್ದೀರಲ್ವ, ಸೊ ಅದನ್ನೇ ಚಿಕ್ಕ ಇಂಗ್ರೀಡಿಯೆಂಟು, ಸೀಕ್ರೆಟ್ ಇಂಗ್ರೀಡಿಯೆಂಟ್ ಅಂತ ಹೇಳಿದ್ದು. ಒಂದು ಸ್ಪೂನಷ್ಟು ಗರಂ ಮಸಾಲ ಹಾಕಿದ್ದೀನಿ, ಕಾಲು ಟೀ ಸ್ಪೂನಷ್ಟು ಅರಿಶಿಣ, ಒಂದು ಸ್ಪೂನಷ್ಟು ಕಾಯಿ, ಹಸಿ ಕಾಯಿ ತೊಗೊಂಡಿದ್ದೀನಿ ನಾನು. ಇಷ್ಟನ್ನು ಲೈಟಾಗಿ ಪೇಸ್ಟ್ ಮಾಡ್ಕೊಂಡು ಬರೋಣ. ಕುಕ್ಕರ್ ತೊಗೊಂಡಿದ್ದೀನಿ. ಪ್ಯಾನ್ಗೆ ನಾನು ಸುಮಾರು ಒಂದು ಹತ್ತರಿಂದ ಹನ್ನೆರಡು ಸ್ಪೂನಷ್ಟು ಎಣ್ಣೆ ಹಾಕ್ತಾಯಿದ್ದೀನಿ. ಅದಕ್ಕೆ ಕಲ್ಲು ಹಾಕಿದ್ದೀನಿ. ಪಲಾವ್ ಎಲೆ ಎಣ್ಣೆ ಜೊತೆನೇ ಹಾಕಿದ್ರೆ ಫ್ರ್ಯಾಗ್ರೆನ್ಸ್ ಚೆನ್ನಾಗಿರುತ್ತೆ ಅಂತ. ಸ್ವಲ್ಪ ಬಿಸಿ ಆಗಿದೆ. ಇವಾಗ ಇಲ್ಲಿ ಮೀಡಿಯಮ್ ಸೈಜಿಂದು ಎರಡು ಈರುಳ್ಳಿ ತೊಗೊಂಡಿದ್ದೀನಿ. ಈರುಳ್ಳಿನೂ ಕೂಡ ಒಂದು ಮೀಡಿಯಮ್ ಸೈಜಲ್ಲಿ ಕಟ್ ಮಾಡಿದೆ. ಈರುಳ್ಳಿ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆಗಲಿ ಸ್ನೇಹಿತರೆ, ಅದು ಕಲರ್ ಚೇಂಜ್ ಆಗುತ್ತಲ್ಲ, ಅಲ್ಲಿ ತನಕನೂ ಫ್ರೈ ಆಗಬೇಕು. ಇನ್ನು ಎಕ್ಸ್ಟ್ರಾ ಚಕ್ಕೆ ಲವಂಗ ಏನೂ ಬೇಡ ಸ್ನೇಹಿತರೆ, ಏಲಕ್ಕಿ ಕೂಡ ಬೇಡ. ಆ ಒಂದು ಸೀಕ್ರೆಟ್ ಇಂಗ್ರೀಡಿಯೆಂಟನ್ನು ಹಾಕ್ಬಿಟ್ರೆ ಸಾಕು, ಸೂಪರ್ ಲೈಟ್ ಮಸಾಲ ತುಂಬ ಚೆನ್ನಾಗಿರುತ್ತೆ. ಈ ಥರ ಒಂದು ಸಲ ಮಾಡಿ ನೀವು ಗರಂ ಮಸಾಲ ಹಾಕಿ ಮತ್ತು ಚಕ್ಕೆ ಲವಂಗನೂ ಹಾಕಿ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಗೊತ್ತಿಲ್ಲ ಯಾರೆಲ್ಲ ಈ ಒಂದು ಮೆಥಡಲ್ಲಿ ಮಾಡ್ತೀರಾ ಅಂತ, ಬಟ್ ಈ ಮೆಥಡಲ್ಲಿ ಮಾಡಿ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಲೈಟ್ ಮಸಾಲ ಈ ಬೇಸಿಗೆನಲ್ಲಿ ಜಾಸ್ತಿ ಮಸಾಲ ತಿನ್ನೋಕ್ಕಾಗಲ್ಲಪ್ಪ ಅಂತ ಅನ್ನೋರು ಈ ರೀತಿಯಾಗಿ ಮಾಡಿ ಟೇಸ್ಟಿಯಾಗಿ ಇರುತ್ತೆ. ನೋಡಿ, ಈಗ ಆಲ್ಮೋಸ್ಟ್ ಫ್ರೈ ಆಗಿದೆ. ಅದು ಕಲರ್ ಕೂಡ ಚೇಂಜ್ ಆಗುತ್ತೆ, ನಮಗೆ ಗೊತ್ತಾಗತ್ತೆ ಈರುಳ್ಳಿ ಫ್ರೈ ಆಗಿದೆ ಅಂತ. ಈ ಟೈಮ್ನಲ್ಲಿ ಎರಡು ಟೊಮೆಟೊ ಹಾಕ್ತಾಯಿದ್ದೀನಿ. ನಾನು ಆಲ್ಮೋಸ್ಟ್ ಹುಳಿ ಟೊಮೆಟೊನೇ ನಾನು ಅಡುಗೆಗೆಲ್ಲ ಉಪಯೋಗಿಸೋದು. ಇಲ್ಲಿ ಕ್ಯಾರೆಟು, ಹುರುಳಿಕಾಯಿ ಮತ್ತು ಆಲೂಗೆಡ್ಡೆ ಮೂರನ್ನಷ್ಟೇ ನಾನು ತರಕಾರಿ ತೊಗೊಂಡಿರೋದು. ನಿಮ್ಮ ಮನೆಯಲ್ಲಿ ಬೇರೆ ಗೆಡ್ಡೆಕೋಸು, ಬಟಾಣಿ, ಹೂಕೋಸು ಯಾವುದಿದ್ರೂ ನೀವು ಹಾಕ್ಕೊಳ್ಬೋದು. ನನಗೆ ಅದೆಲ್ಲ ಇಷ್ಟ ಆಗಲ್ಲ ಅಂತ ನಾನಿಲ್ಲಿ ಮೂರೇ ತರಕಾರಿ ಯೂಸ್ ಮಾಡಿರೋದು ಸ್ನೇಹಿತರೆ. ಅದು ಕೂಡ ಒಂದು ಐದು ನಿಮಿಷ ಫ್ರೈ ಆಗಲಿ ಸಾಕು. ರುಚಿಗೆ ಉಪ್ಪು ಹಾಕೋಣ. ನಾನಿಲ್ಲಿ ಕಲ್ಲುಪ್ಪನ್ನು ಯೂಸ್ ಮಾಡ್ತಾಯಿದ್ದೀನಿ. ಒಂದು ಸ್ಪೂನಷ್ಟು ಹಾಕಿದ್ದೀನಿ. ಆಮೇಲೆ ಬೇಕಂದರೆ ನಾವು ಸೇರಿಸ್ಕೊಬೋದು, ಜಾಸ್ತಿ ಆಗಿಬಿಟ್ರೆ ಸುಮ್ಮನೆ ಕಷ್ಟ ಆಗತ್ತೆ. ಅದಕ್ಕೋಸ್ಕರ ಒಂದು ರೌಂಡ್ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಆಲ್ಮೋಸ್ಟ್ ಫ್ರೈ ಆಗಿದೆ. ನಾವು ರುಬ್ಬಿಟ್ಕೊಂಡಿದ್ದೀವಲ್ವ ಆ ಪೇಸ್ಟ್ ಏನಿದೆ ಅದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಈ ಒಂದು ಸಿಂಪಲ್ ಆಗಿರೋ ಪೇಸ್ಟ್ ನಾವು ರೆಡಿ ಮಾಡ್ಕೋತೀವಲ್ಲ, ಟೇಸ್ಟ್ ಇರೋದೇ ಇಲ್ಲಿ ಸ್ನೇಹಿತರೆ. ನೋಡಿ, ಇವಾಗ ಒಂದೊಳ್ಳೆ ಮಿಕ್ಸ್ ಕೊಡೋಣ. ನೀರೆಲ್ಲ ಮಿಕ್ಸ್ ಮಾಡೋದು ಬೇಡ, ಹೀಗೆ ಡ್ರೈ ಆಗಿ ಮಿಕ್ಸ್ ಮಾಡೋಣ. ಒಂದೆರಡು ನಿಮಿಷ ಬಿಟ್ಟರೆ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಆಗತ್ತೆ.
ನೋಡ್ತಾ ಇರ್ಬೋದು ಅಲ್ಲಿ ಎಣ್ಣೆ ಎಲ್ಲ ಬಿಟ್ಟಿದೆ. ಈ ಟೈಮ್ನಲ್ಲಿ ನಾನು ಅಕ್ಕಿ ನೆನೆಯೋದಕ್ಕೆ ಇಟ್ಟಿದ್ದೆ ಅಲ್ವಾ, ಸೊ ನೀರು ಸಮೇತ ಹಾಕೋತಾ ಇದ್ದೀನಿ ನಾನಿಲ್ಲಿ. ನಾನು ನಿಮಗೆ ಮೆಷರ್ಮೆಂಟ್ ಹೇಳಿದ್ದೆ, ಇಲ್ಲಿ ನಾನು ಎರಡು ಕಪ್ಪು ನೀರಷ್ಟು ನೀರನ್ನು ನಾನು ಇದಕ್ಕೆ ನೆನೆಯೋದಕ್ಕೆ ಹಾಕಿದ್ದೀನಿ ಅಂತ ಹೇಳಿಬಿಟ್ಟು ಇನ್ನು ಎರಡು ಕಪ್ಪು ಅಷ್ಟು ನಾನು ನೀರು ಇದಕ್ಕೆ ಮಿಕ್ಸ್ ಮಾಡಬೇಕಾಗತ್ತೆ. ಒನ್ ಇಷ್ಟು ಟೂ ಕ್ವಾಂಟಿಟಿನಲ್ಲಿ ಹಾಕಬೇಕು. ಈಗ ಇದು ಸ್ವಲ್ಪ ಕಮ್ಮಿ ನೀರಿನಲ್ಲಿನೇ ಫ್ರೈ ಆಗ್ತಾ ಇದೆ. ಈಗ ಇದಕ್ಕೆ ನೀರನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ರಿಮೈನಿಂಗ್ ಇನ್ ಟೂ ಗ್ಲಾಸ್ ಇತ್ತು, ಸೊ ಟೋಟಲಾಗಿ ನಾನಿಲ್ಲಿ ಫೋರ್ ಗ್ಲಾಸಷ್ಟು ನಾನು ನೀರನ್ನು ಆ್ಯಡ್ ಮಾಡಿದ್ದೀನಿ. ಈಗ ಒಂದು ರೌಂಡ್ ಚೆನ್ನಾಗಿ ಮಿಕ್ಸ್ ಮಾಡೋಣ. ಒಂದು ಕುದಿ ಬರೋ ತನಕ ಬಿಡೋಣ. ನೋಡಿ, ಕುದಿಯೋದಕ್ಕೆ ಶುರುವಾಗಿದೆ. ಒಂದು ಸಲ ಉಪ್ಪನ್ನು ಚೆಕ್ ಮಾಡಿಕೊಂಡು ಲಿಡ್ಡನ್ನು ಕ್ಲೋಸ್ ಮಾಡಿ ಒಂದು ವಿಷಲ್ ಒಡಿಸಿದ್ರೆ ಸಾಕು ಸ್ನೇಹಿತರೆ. ಈ ಒಂದು ಸೂಪರಾಗಿ ಈಸಿಯಾಗಿ ಕ್ವಿಕ್ಕಾಗಿ ಮಾಡುವಂಥ ಪಲಾವ್ ರೆಡಿ ಆಗಿದೆ. ಪ್ರೆಷರ್ ಬಿಟ್ಟಿದೆ, ಬನ್ನಿ ನೋಡೋಣ. ವಾವ್, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ, ಅಷ್ಟೇ ರುಚಿಯಾಗಿದೆ ಸ್ನೇಹಿತರೆ. ಇದಕ್ಕೆ ನನ್ನ ಸೀಕ್ರೆಟ್ ಇಂಗ್ರೀಡಿಯೆಂಟು ಒಂದು ಸ್ಪೂನ್ ಅಥವಾ ಎರಡು ಸ್ಪೂನಷ್ಟು ತುಪ್ಪ. ತುಪ್ಪ ಮಾತ್ರ ನೀವು ಯಾವುದಕ್ಕೂ ಮಿಸ್ ಮಾಡಬೇಡಿ ಸ್ನೇಹಿತರೆ, ತುಂಬ ಚೆನ್ನಾಗಿರುತ್ತೆ. ಎರಡು ಸ್ಪೂನ್ ತುಪ್ಪ ಹಾಕಿದ್ದೀನಿ. ಈಗ ಒಂದೊಳ್ಳೆ ಮಿಕ್ಸ್ ಕೊಡೋಣ. ವಾವ್, ತಿಂತಾ ಇದ್ದರೆ ಇನ್ನು ಸ್ವಲ್ಪ ಬೇಕು ಇನ್ನು ಸ್ವಲ್ಪ ಬೇಕು ಅಂತ ಅನಿಸುತ್ತೆ. ನಿಮಗೆ ಗೊತ್ತಿರೋ ಹಾಗೆ ಬಾಸುಮತಿ ಹಾಕೋದ್ರಿಂದ ಒಂದು ಟೇಸ್ಟ್ ಇನ್ನೂ ಒಂದು ಕೈ ಜಾಸ್ತಿ ಅಂತ ಹೇಳ್ಬೋದು. ತುಂಬ ಚೆನ್ನಾಗಿರುತ್ತೆ ಈ ರೀತಿಯಾಗಿ ಒಂದು ಸಲ ಮಾಡಿ. ಇದೇ ಥರ ಸುಮಾರು ರೆಸಿಪಿಗಳನ್ನು ಈಸಿಯಾಗಿ ಮಾಡುವಂಥ ರೆಸಿಪಿಗಳನ್ನು ನನ್ನ ಚಾನಲಲ್ಲಿ ಆಲ್ರೆಡಿ ಅಪ್ಲೋಡ್ ಮಾಡಿಬಿಟ್ಟಿದ್ದೀನಿ. ಫ್ರೀ ಇದ್ದಾಗ ನೀವು ಮಿಸ್ ಮಾಡದೆ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮಿಸ್ ಮಾಡದೆ ವಿಡಿಯೋ ನೋಡೋಕ್ಕೂ ಮುಂಚೆ ಸಬ್ಸ್ಕ್ರೈಬ್ ಮಾಡಿ. ನೋಡಿ, ಬನ್ನಿ ಸರ್ವ್ ಮಾಡೋಣ. ತುಂಬ ಹದವಾಗಿ ಬೆಂದಿತ್ತು, ಈ ಕಡೆ ಕಾಳು ಕಾಳಾಗಿಯೂ ಇರಲಿಲ್ಲ, ಮತ್ತು ತುಂಬ ನೀರು ಹಿಡ್ದಿದ್ಯಪ್ಪ ಮೆತ್ತವಾಗಿದೆ ಅನ್ನೋ ಥರನೂ ಇರಲಿಲ್ಲ. ತುಂಬ ಚೆನ್ನಾಗಿತ್ತು. ಆ ಬಿಸಿಗೆ ಅದು ಹದವಾಗಿ ಬೆಂದಿತ್ತಲ್ಲ, ಆ ಇದಕ್ಕೂ ಆ ಟೇಸ್ಟಿಗೂ ಆಹಾ ತಿಂತಾ ಇದ್ದರೆ ಈಗ ನನಗೆ ವಾಯ್ಸ್ ಕೊಡಬೇಕಾದ್ರೂ ಕೂಡ ಬಾಯಲ್ಲಿ ನೀರು ಬರ್ತಾಯಿದೆ. ತುಂಬ ಚೆನ್ನಾಗಿತ್ತು, ಟ್ರೈ ಮಾಡಿ. ಬಾಯ್ ಸ್ನೇಹಿತರೆ.